ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿನ್ನೆ drone prathap ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನಿನ್ನೆನೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ. ಇವತ್ತು ಅವ್ರನ್ನ ಏನೊಂದು ಸ್ಥಳದಲ್ಲಿ ಸ್ಫೋಟ ಮಾಡಿದ್ರು, ಆ ನೀರಿನೊಳಗಡೆ ಒಂದಷ್ಟು ಕೆಮಿಕಲ್ನ ಎಲ್ಲ ಹಾಕಿ ಸ್ಫೋಟ ಮಾಡಿದ್ರು. ಆ ಜಾಗಕ್ಕೆ ಕರ್ಕೊಂಡೋಗಿ ಇಪ್ಪತ್ತೈದು ನಿಮಿಷಗಳ ಕಾಲ ಅವ್ರನ್ನ ಕರ್ಕೊಂಡೋಗಿ ಸ್ಥಳ ಮಹಜರ್ ಮಾಡಿದ್ದಾರೆ. ಇವತ್ತು ಸ್ಥಳ ಮಹಜರು ಎಲ್ಲ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇನ್ನೇನಿದ್ರು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಿಗೆ ಸಬ್ಮಿಟ್ ಮಾಡಿದ್ಮೇಲೆ ಕಸ್ಟಡಿಗೆ ತಗೊಳ್ಳೋ ಚಾನ್ಸಸ್ ಇದೆ. ಏನಪ್ಪ ವಿಷಯ ಅಂದರೆ, ಇರ್ಲಾರ್ದವ್ರು ಇರ್ಬೇ ಬಿಡ್ಕೊಂತಾರೆ ಅಂತಾರಲ್ಲ, ಹಂಗಾಯ್ತು ಈ ಪರಿಸ್ಥಿತಿ. ನೀವು ಏನೋ ಒಂದಷ್ಟು ಹೆಲ್ಪ್ ಮಾಡಿದ್ದೀರಾ, ಒಂದಷ್ಟು ಜನಕ್ಕೆ ಸಹಾಯ ಆಗಿದೆ, ಎಲ್ಲ ಆಗಿದೆ ಗುರು. ಮತ್ತು ನೀ ಅದು ಮಾಡಿರೋದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಏನು ಮಾಡ್ತಾ ಇದ್ದೀನಿ ಅಂತ ಪ್ರಜ್ಞೆ ಹಿಡ್ಕೊಂಡು ಕೆಲವೊಂದು ವಿಡಿಯೋಗಳನ್ನ ಮಾಡಬೇಕಾಗುತ್ತೆ. ಏನೋ ಮಾಡೋಕ್ಕೆ ಹೋದರೆ ಹಿಂಗೆ ಆಗೋದು. ನೀವೇ ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ ಬಾಂಬು ಬ್ಲಾಸ್ಟು ಅಂತ, ಹಿಂಗೆಲ್ಲ ಅದನ್ನೇನೋ ಹಾಕಿ ಬ್ಲಾಸ್ಟ್ ಮಾಡೋದ್ರಿಂದ ಇದು ಕಾನೂನು ಉಲ್ಲಂಘನೆ ಹಾಗೆ ಆಗುತ್ತೆ. I P C section ಇನ್ನೂರ ಎಂಬತ್ತೆಂಟು ಕಾಲಂ ಮೂರರ ಅಡಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ. ಏನೇನಾಗುತ್ತೆ ಮುಂದಿನ ಅಪ್ಡೇಟ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಗುರು. ನಿಮ್ಗೇನು ಅನ್ನಿಸ್ತಿದೆ drone prathap ಅವರ ಈ ಒಂದು ಹುಚ್ಚಾಟದ ಬಗ್ಗೆ? ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.